ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ. ಭಾಳ ದಿವಸ ನಂತರ ಮತ್ತೊಂದು ವಿಡಿಯೋ ಸಮೇತ ಬಂದಿದ್ದೀನಿ. ಇದು ಬಂದು ಚಿಕ್ಕ ತಿರುಪತಿ ದೇವಸ್ಥಾನ ಅಂತ. ಇಲ್ಲಿ ಚನ್ನಸಂದ್ರ ಹತ್ರ ಇರೋ ಸುತ್ತಮುತ್ತ ಹಳ್ಳಿಗಳಿಗೆ ಇದು ತುಂಬ ಫೇಮಸ್ ಆದ ದೇವಸ್ಥಾನ. ಇದು ಬಂದು ತುಂಬ ಸ್ವಲ್ಪ ದೊಡ್ಡ ದೇವಸ್ಥಾನ ಕಾಣುತ್ತೆ. ಫಸ್ಟ್ ಟೈಮ್ ಕೂಡ ಬಂದಿದ್ದೆ ನಾನು. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಓ, ಇಲ್ಲೊಂದು ಮಂಗ ಬಂತು ನೋಡಿ. ಅಯ್ಯೋ, ಇಲ್ಲೊಂದು ಬಂತು. ಇದೆಲ್ಲ ನೋಡ್ತಾ ಇದ್ರೆ ತುಂಬ ಖುಷಿ ಆಯಿತು ನನಗಂತೂ. ಇನ್ನು ಈ ಅಂಗಡಿಗಳು ಕೂಡ ಹತ್ರ ಬಂದೆ, ಕಾಯಿ ತಗೋಬೇಕು, ಕಾಯಿ ತಗೊಂಡೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಸ್ಪೆಷಲಾಗಿ ತಿರುಪತಿ ಲಾಡು ಥರ, ತಿರುಪತಿ ಲಡ್ಡು ಥರ ಬಟ್ಟೆ ಸಿಗೋದು. ಬಟ್ ಅದೇ ಥರ ಟೇಸ್ಟ್ ಇರುತ್ತೆ ಗೊತ್ತಿಲ್ಲ ಬಹುಶಃ. ಇನ್ನು ದೇವಸ್ಥಾನ ನೋಡ್ತಾ ಇದ್ದೀರಾ, ಎಲ್ಲ ಚೆನ್ನಾಗಿದೆ ವಾತಾವರಣ ಕೂಡ. ಇಲ್ಲಿ ಬಂದ ತಕ್ಷಣ ನನಗೆ ಒಂಚೂರು ನೆಮ್ಮದಿ ಸಿಕ್ತು ಒಂಚೂರು. ಹಾಗೆ ಇಲ್ಲಿ ಡ್ರಾಯಿಂಗ್ ಇತ್ತು ನಮ್ಮ ಲಕ್ಷ್ಮೀ ದೇವಿ ಇದು. ನನಗಂದ್ರೆ ಭಾಳ ಇಷ್ಟ ಆಯಿತು ಇದು. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ಇದು ಕೂಡ. ಹಾಗೆ ಬಂದ ಒಳಗಡೆ ಎಂಟ್ರ್ ಆದ ತಕ್ಷಣ ದೇವಸ್ಥಾನ ಕಾಣುತ್ತೆ ನಿಮಗೆ. ಸೊ ಇಲ್ಲೆಲ್ಲ ಕಾಯಿ ಒಡಿಸ್ತಾ ಇದ್ದಾರೆ, ಎಲ್ಲ ಎಲ್ಲ ಇಲ್ಲೇ ಕಾಯಿ ಹೊಡೆಯೋದು. ತದನಂತರ ಕ್ಯೂನಲ್ಲಿ ಹೋಗ್ಬೇಕು ಈ ಥರ. ಬಟ್ ನಾನು ಬಂದಿದ್ದ ಕಾರಣ ಫ್ರೀ ಟೈಮಲ್ಲಿ ಬಂದಿದ್ದೆ, ಜನ ಕಡಿಮೆ ಇದ್ದರು. ಹಾಗಾಗಿ ಆರಾಮಾಗಿ ಹೋಗ್ತಾ ಇದ್ದೀನಿ, ದರ್ಶನ ಕೂಡ ಮಾಡ್ತಾಯಿದ್ದೀನಿ. ಸೊ ವೆಂಕಟೇಶ್ವರ ದರ್ಶನ ಕೂಡ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋ ಸಮೇತ ಬರ್ತೀನಿ ನಿಮ್ಮ ಮುಂದೆ. ಅಲ್ಲಿವರೆಗೆ ನೋಡ್ತಾ ಇರಿ. ಧನ್ಯವಾದಗಳು.